ಸಂಪನ್ಮೂಲ ಕ್ರೋಢೀಕರಣಕ್ಕೆ ಯಾವಾಗಲೂ ಒಂದು ಒಳ್ಳೆ ಆಡಳಿತ ಕೊಡೋ ಸರ್ಕಾರ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಟ್ಟು ಉದ್ಯೋಗ ಸೃಷ್ಟಿ ಮಾಡಿ ಜನರ ಆದಾಯವನ್ನು ಹೆಚ್ಚಿಸಿ ಕೈಗಾರಿಕಾ ನೀತಿ ಮೂಲಕ, ನೀರಾವರಿ ಯೋಜನೆಗಳ ಮೂಲಕ ಜನರ ಕೈಗೆ ಹೆಚ್ಚು ಹಣ ಬರುವಂತೆ ಮಾಡಿ ಆ ಮೂಲಕ ತೆರಿಗೆ ಸಂಗ್ರಹ ಮಾಡಿ ಸಂಪನ್ಮೂಲ ಕ್ರೋಢೀಕರಿಸೋದು ಒಂದು ಒಳ್ಳೆಯ ಆಡಳಿತ ಕೊಡುವ ರಾಜ್ಯದ ಜವಾಬ್ದಾರಿ. ಈ ಸರ್ಕಾರ ಅದನ್ನು ಯಾವುದೂ ಮಾಡಿಲ್ಲ, ಅದ್ರ ಮೇಲೆ ನಂಬಿಕೆನೂ ಇದ್ದಂತಿಲ್ಲ. ಇವರಿಗೆ ಒಂದು ಸಲಹೆ ಕೊಡೋಕೆ ಒಂದು ಕಂಪನಿ ಮಾಡ್ಕೊಂಡಿದ್ದಾರೆ, ಅಂಥದ್ದು ಬಾಸ್ಟನ್ ಕನ್ಸಲ್ಟೆಂಟ್ ಗ್ರೂಪ್ BCG, ವಿದೇಶಿ ಕಂಪನಿ. ಅವ್ರು ಕೊಟ್ಟಿರೋ ಸಲಹೆ ಏನು ಅಂದರೆ, ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸರ್ಕಾರದ ಆಸ್ತಿ ಮಾರಾಟ ಮಾಡಿ. 25,000 ಎಕರೆ ಬೆಂಗಳೂರು ಸುತ್ತಮುತ್ತ ಜಮೀನಿದೆ, ಅದನ್ನು ಮಾರಾಟ ಮಾಡಿ ಸಂಪನ್ಮೂಲ ಕ್ರೋಢೀಕರಿಸ್ಬೋದು ಅಂತ. ಇದನ್ನ ನೋಡಿದಾಗ ಏನನ್ಸುತ್ತೆ ಅಂದರೆ, ಮನೆಗೆ ಬೆಂಕಿ ಹಾಕಿದ್ರೆ ಇದ್ಲು ಮಾರ್ಬೋದು ಅನ್ನುವಂಥ ಸಲಹೆ ಕೊಟ್ಟಂತಿದೆ. ಮನೆಗೆ ಬೆಂಕಿ ಹಾಕಿದ್ರೆ ಬೆಂಕಿ ಬಿದ್ದರೆ ಏನಂತೆ, ಇದ್ಲು ಮಾರ್ಬೋದಲ್ಲ, ಆ ರೀತಿ ಒಂದು ಸಲಹೆ ಕೊಟ್ಟಂತೆ ಇದೆ. ಬಿತ್ತನೆ ಬೀಜದ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ, ರೈತರು ಬಿತ್ತನೆ ಬೀಜದ ಬೆಲೆ ಏರಿಕೆ, ಎಲೆಕ್ಟ್ರಿಸಿಟಿ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ನೀರಿನ ದರವನ್ನು ಹೆಚ್ಚಳ ಮಾಡುವ ಅನಿವಾರ್ಯತೆ ಇದೆ ಅಂತ. ಕೊಡ್ತಿರೋದು ಕಲುಷಿತ ನೀರು, ನೀರಿನ ದರವನ್ನು ಹೆಚ್ಚಳ ಮಾಡುವ ಅನಿವಾರ್ಯತೆ ಇದೆ ಅಂತ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಿದ್ದಾರೆ.
ಬಸ್ಸಿಂದು KSRTC bus.
ಅದು ರಾಮಲಿಂಗಾರೆಡ್ಡಿಯವರು ಅದ್ರ ಹಿಂದೆ ಹೇಳಿದ್ನಲ್ಲ, ಒಂದು ಏರ್ಸಿದ್ರೆ ಅದ್ರ ಹಿಂದ್ಗಡೆ ಎಲ್ಲವೂ ಶುರು ಆಗುತ್ತೆ ಅಂತ. ರಾಮಲಿಂಗಾರೆಡ್ಡಿಯವರು ಬಸ್ ದರ ಹೆಚ್ಚಳದ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಬಹುಶಃ ಇವರು ಗಾಳಿ ಮೇಲೊಂದು ತೆರಿಗೆ ಹಾಕ್ಬಿಟ್ರೆ, ಭೂಮಿ ನೋಂದಣಿ ಸುಂಕ ಹೆಚ್ಚು ಮಾಡಾಗಿದೆ, ಇಂಧನ ದರ ಹೆಚ್ಚು ಮಾಡಾಗಿದೆ, ಅಲ್ಲಿಗೆ ಅಗ್ನಿ ಬಂತು, ಭೂಮಿ ಬಂತು, ನೀರಿನ ದರ ಹೆಚ್ಚಳದ ಚಿಂತನೆ ಈಗ ಮಾಡಿದ್ದಾರೆ. ಗಾಳಿ ಮೇಲೆ ಒಂದು ತೆರಿಗೆ ಹಾಕ್ಬಿಟ್ರೆ ಪಂಚಭೂತಗಳ ಮೇಲೂ ತೆರಿಗೆ ಹಾಕಿದಂತ
ಪಂಚೇಂದ್ರಿಯ ಪಂಚ.
ಕೀರ್ತಿ ಕೀರ್ತಿ ಕ್ರೆಡಿಟ್.
ಕೀರ್ತಿಯೋ ಕ್ರೆಡಿಟ್ ಅಂತ ಹೇಳಕ್ ಹೋಗಲ್ಲ ನಾನು, ಕುಖ್ಯಾತಿ ಇವ್ರದ್ದಾಗತ್ತೆ. ಕೀರ್ತಿ ಅನ್ನೋದು ಒಳ್ಳೆ ಸಂಗತಿಗಳಿಗೆ ಕೀರ್ತಿ ಅಂತ ಹೇಳೋದು, ಇಂಥ ಜನವಿರೋಧಿ ನಿಲುವುಗಳನ್ನ ಕೀರ್ತಿ ಅಂತ ಕರಿಬಾರ್ದು. ಇದು ಕುಖ್ಯಾತಿ ಇವ್ರದ್ದು ಆಗತ್ತೆ. ಇಷ್ಟಾದ್ಮೇಲೂ ನೋಡಿ.